ರೋಟರಿ ಕ್ಲಬ್ನ ಜಿಲ್ಲಾ ಸಮ್ಮೇಳನವು ಇದೇ ತಿಂಗಳ ಹದಿನಾರರಿಂದ ಹದಿನೆಂಟರವರೆಗೆ ಮೂರು ದಿನಗಳ ಕಾಲ ನಡೆಯಲಿದ್ದು, ಇದಕ್ಕಾಗಿ ಸಕಲ ತಯಾರಿಗಳನ್ನು ಮಾಡಲಾಗುತ್ತಿದೆ.
ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಬಾಳೆಹೊನ್ನೂರು ರೋಟರಿ ಘಟಕದ ಆತಿಥ್ಯದಲ್ಲಿ ನಗರದ ಎಐಟಿ ಕ್ಯಾಂಪಸ್ನಲ್ಲಿ ರೋಟರಿ ಕ್ಲಬ್ನ ಜಿಲ್ಲಾ ಸಮ್ಮೇಳನ ನಡೆಯಲಿದೆ. ನಿಸರ್ಗ ನೀನಾದ ರೋಟರಿ ಕ್ಲಬ್ನ ಸಮ್ಮೇಳನ ಸಮಿತಿಯ ಉಪಾಧ್ಯಕ್ಷ ಕಿರಣ್ ಎಂಆರ್ ಮಾತನಾಡಿ, ಈ ವರ್ಷ ನಮ್ಮ ಅಂತಾರಾಷ್ಟ್ರೀಯ ರೋಟರಿ ಅಧ್ಯಕ್ಷರು ನೀಡಿರುವಂತಹ "Create Hope in the World" ಘೋಷವಾಕ್ಯವನ್ನಿಟ್ಟುಕೊಂಡು ಈ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ದೇವೆ. ಎಲ್ಲಾ ಸದಸ್ಯರು ಭಾಗವಹಿಸಿ ನಮ್ಮ ಆತಿಥ್ಯವನ್ನ ಸ್ವೀಕರಿಸಬೇಕು ಎಂದರು.
ನಮ್ಮ ಜಿಲ್ಲಾ ಸಮ್ಮೇಳನ ಪ್ರತಿ ವರ್ಷ ನಡೆಯುವಂಥದ್ದು R I district three one eight two conference ನಿಸರ್ಗ ನೀನಾದ ಈ ವರ್ಷ ನಮ್ಮ ಎ ಐ ಟಿ ಕ್ಯಾಂಪಸ್ನಲ್ಲಿ ನಡೀತಾ ಇದೆ. ರೊಟೇರಿಯನ್ ಬಿ ಸಿ ಗೀತಾ, ರೋಟರಿ ಬಾಳೆಹೊನ್ನೂರು ಕ್ಲಬ್ಬಿನ ಸದಸ್ಯರು, ಅವರು ಗವರ್ನರ್ ಆಗಿದ್ದಾರೆ. ಅವರ ಒಂದು ಸಾರಥ್ಯದಲ್ಲಿ ಆ, ನಾವು ರೋಟರಿ ಚಿಕ್ಕಮಗಳೂರು, ರೋಟರಿ ಕಾಫಿಲ್ಯಾಂಡ್ ಮತ್ತು ರೋಟರಿ ಬಾಳೆಹೊನ್ನೂರು ಅವರು ಮೂರು ಕ್ಲಬ್ನವರು ಸೇರಿ ಈ ಒಂದು ಅರೇಂಜ್ಮೆಂಟ್ಸ್ ಆಗಲಿ, ಅವರ ಗವ ಕಾನ್ಫರೆನ್ಸನ್ನು ನಡೆಸ್ಕೊಳ್ಳಲಿಕ್ಕೆ ನಾವು ಮುಂದೆ ಬಂದಿದ್ದೇವೆ. ಆ, ನಾನು Rotarian Kiran, vice chairman for conference committee. Amphi ಥಿಯೇಟ್ರಲ್ಲಿ, A I T amphi ಥಿಯೇಟ್ರಲ್ಲಿ ಅರೇಂಜ್ಮೆಂಟ್ಸ್ ನಡೀತಾ ಇದೆ. ಆ, ಬ ಬಹಳ ಒಂದು ಆ, ಏನಂತ ಹೇಳ್ತೀವಿ, ಎಂಥೂಸಿಯಾಸಮಲ್ಲಿ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಆ, ನಮ್ಮ ಉದ್ದೇಶ ಇಷ್ಟೇ, ಎಲ್ಲ ಜಿಲ್ಲೆ ತ್ರೀ ಒನ್ ಏಯ್ಟ್ ಟು ಡಿಸ್ಟ್ರಿಕ್ಟಿನ ಎಲ್ಲ ಕ್ಲಬ್ಬಿನ ಸದಸ್ಯರು ಬರಬೇಕು, ನಮ್ಮ ಆತಿಥ್ಯವನ್ನು ಸ್ವೀಕ ಸ್ವೀಕರಿಸಬೇಕು ಹಾಗೂ ನಾವು ಮಾಡಿರೋ ಅರೇಂಜ್ಮೆಂಟ್ಸನ್ನು ನೋಡಿ ನಮಗೆ ಒಂದು ಪ ಪ್ರೋತ್ಸಾಹ ಕೊಡಬೇಕಂತ.
ಇದೇ ವೇಳೆ ಸಮ್ಮೇಳನ ಸಮಿತಿಯ ಜಂಟಿ ಕಾರ್ಯದರ್ಶಿ ರವೀಂದ್ರನಾಥ್ ನಾಯ್ಡು ಮಾತನಾಡಿ, ರೋಟರಿ ಘಟಕಗಳನ್ನು ನಾಲ್ಕರಿಂದ ಐದು ಕಂದಾಯ ಜಿಲ್ಲೆಗಳನ್ನು ಸೇರಿಸಿ ರೋಟರಿ ಜಿಲ್ಲಾ ಎಂದು ವಿಂಗಡಿಸಿದ್ದು, ಚಿಕ್ಕಮಗಳೂರು, ಉಡುಪಿ, ಹಾಸನ ಮತ್ತು ಶಿವಮೊಗ್ಗ ಜಿಲ್ಲೆಗಳನ್ನು ಸೇರಿಸಿ ರೋಟರಿ ಜಿಲ್ಲೆ ಎಂದು ಪರಿಗಣಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಸುದರ್ಶನ್ ಸೇರಿದಂತೆ ಇತರ ಗಣ್ಯರು ಭಾಗಿಯಾಗಲಿದ್ದು, ಎಲ್ಲಾ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ನಾನು ಈ ಕಾ ರೋಟ್ರಿ ಎಂಟನೇ ಜಿಲ್ಲಾ ಸಮ್ಮೇಳನ ನಡೀತಾ ಇದೆ ನಮ್ಮ ಚಿಕ್ಕಮಂಗ್ಳೂರಿನಲ್ಲಿ, ಏಯ್ತ್ ಡಿಸ್ಟಿಕ್ ಕಾನ್ಫರೆನ್ಸು. ಇದು ನಮ್ಮ ರೆವಿನ್ಯೂ ಡಿಸ್ಟಿಕ್ ಆದ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ ಹಾಗೂ ಉಡುಪಿ, ಕುಂದಾಪುರ ಎಲ್ಲ ಒಟ್ಟುಗೂಡ್ಕೊಂಡು ಸುಮಾರು ಒಂದು ಎಂಬತ್ತು ಕ್ಲಬ್ಬು ಈ ನಮ್ಮ ಜಿಲ್ಲಾ ಸಮ್ಮೇಳನಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದು ನಮ್ಮ ಒಟ್ಟು ಸದಸ್ಯರು ಒಂದು ಮೂರು ಸಾವಿರ ಜನ, ಮೂರು ಸಾವಿರದ ಐನೂರು ಜನ ಇದ್ದಾರೆ. ಅದರಲ್ಲಿ ಹೆಚ್ಚು ಕಮ್ಮಿ ಒಂದೂವರೆ ಸಾವಿರ ಜನ, ಒಂದೂವರೆ ಸ ಒಂದು ಸಾವಿರದ ಐನೂರಿಂದ ಸಾವಿರದ ಆರುನೂರು ಜನ ಈ ಸಮ್ಮೇಳನಕ್ಕೆ ಆಗಮಿಸ್ತಾ ಇದ್ದಾರೆ ಎಲ್ಲ ಕಡೆಯಿಂದನೂ. ನಮ್ಮ ಚಿಕ್ಕಮಗಳೂರಿನಲ್ಲಿ ಎ ಐ ಟಿ ಕ್ಯಾಂಪಸ್ನಲ್ಲಿ ಇದು ಮೊದಲನೇ ಬಾರಿ ಜಿಲ್ಲಾ ಸಮ್ಮೇಳನ, ರೋಟರಿ ಜಿಲ್ಲಾ ಸಮ್ಮೇಳನ ನಡೀತಾ ಇದೆ. ಇದರ ಸಾರಥ್ಯವನ್ನು ನಮ್ಮ ಆ, ರೋಟರಿ ರಾಜ್ಯಪಾಲರಾದ ಆ, ಕುಮಾರಿ ಬಿ ಸಿ ಗೀತಾ ಮೇಡಮ್ ಬಾಳೆಹೊನ್ನೂರು ಅವರು ವಹಿಸ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಕಮಿಟಿಯವರು ಕೂಡ ಸೇರಿಕೊಂಡು ಒಂದು ಮೂರು ಕ್ಲಬ್ ಅವರು ನಾವು ಆತಿಥ್ಯವನ್ನು ವಹಿಸ್ಕೊಂಡಿದ್ದೀವಿ: ರೋಟರಿ ಬಾಳೆಹೊನ್ನೂರು, ರೋಟರಿ ಚಿಕ್ಕಮಗಳೂರು ಹಾಗೂ ರೋಟರಿ ಕಾಫಿಲ್ಯಾಂಡ್. ಈ ಆ್ಯಂಪಿ ಥಿಯೇಟ್ರಲ್ಲಿ ತುಂಬ ಒಳ್ಳೆ ಮೋಟಿವೇಶ್ನಲ್ ಸ್ಪೀಕರ್ಸ್ನ ಕರೆಸ್ತಾ ಇದ್ವಿ. ನಮ್ಮ ಹಿರಿಯರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದ ಹಾಗೂ ನಮ್ಮ.
ರೋಟರಿ ಕಾಫಿ ಲ್ಯಾಂಡ್ ಕ್ಲಬ್ನ ಸದಸ್ಯ ಗುರುಮೂರ್ತಿ ಮಾತನಾಡಿ, ಈ ಸಮ್ಮೇಳನದಲ್ಲಿ ಒಟ್ಟು ಮೂರು ಸಾವಿರದ ಐದುನೂರು ಮಂದಿ ರೋಟರಿ ಸದಸ್ಯರು ಭಾಗವಹಿಸುವ ನಿರೀಕ್ಷೆಯಿದೆ. ಆದಿಚುಂಚನಗಿರಿ ಮಹಾಸಂಸ್ಥಾನದ ಜಗದ್ಗುರು ನಿರ್ಮಲಾನಂದ ಸ್ವಾಮೀಜಿಗಳು ಸಮಾವೇಶವನ್ನ ಉದ್ಘಾಟಿಸಲಿದ್ದಾರೆ ಎಂದರು.
ನಾವು ಈ ವರ್ಷ ಚಿಕ್ಕಮಗಳೂರಿನಲ್ಲಿ ತ್ರೀ ಒನ್ ಏಯ್ಟು ರೋಟರಿ ಜಿಲ್ಲಾ ಸಮ್ಮೇಳನವನ್ನು ಚಿಕ್ಕಮಗಳೂರಲ್ಲಿ ಅರೇಂಜ್ ಮಾಡಿದ್ದೀವಿ. ಈ ಕಾರ್ಯಕ್ರಮ ಪ್ರಿಪ್ರೇಷನ್ ನಡೀತಾ ಇದೆ. ಇದಕ್ಕೆ ಒಳ್ಳೆಯ ವಾಗ್ಮಿಗಳು ಡಾಕ್ಟರ್ ಮಂಜುನಾಥ್ ಮತ್ತು ಸುದರ್ಶನ್, ಸೌಮ್ಯರೆಡ್ಡಿ ಮತ್ತು ರೂಪಾಯವರು ಬರ್ತಾ ಇದ್ದಾರೆ. ಅದರ ಪ್ರಿಪ್ರೇಷನ್ ಸಹ ನಡೀತಾ ಇದೆ. ಅವರು ಒಳ್ಳೆಯ ಸ್ಪೀಕನ್ನು ನಮ್ಮ ರೋಟರಿ ಮಿತ್ರರಿಗೆ ಕೊಡ್ತಾರೆ. ಹಾಗೆ ಒಳ್ಳೆಯ ಊಟದ ವ್ಯವಸ್ಥೆ ಸಹ ಮಾಡಿದ್ದೇವೆ ನಮ್ಮ ರೋಟರಿಯವರಿಗೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎ ಟಿ ಕಾಲೇಜಿನಲ್ಲಿ ನಡೀತಾ ನಡೆಸ್ತಾ ಇದ್ದೀವಿ ನಾವು. ಇದಕ್ಕೆ ಎಲ್ಲ ನಮ್ಮ ರೆವಿನ್ಯೂ ರೋಟರಿ ಜಿಲ್ಲೆಯ ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ ಹಾಗೂ ಹಾಸನ್ ಈ ಡಿಸ್ಟಿಕ್ನ ಎಲ್ಲ ರೋಟರಿ ಮಿತ್ರರು ಅತಿ ಸಂಖ್ಯೆ ಜಾಸ್ತಿಯಾಗಿ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕಂತ.